Hi, welcome back to my YouTube channel at Sush Akshay. ತುಂಬ ದಿನ ಆಗಿತ್ತು ವೀಡಿಯೋ ಮಾಡ್ದಲೆ. ಸೊ ಇವತ್ತು ಯುಗಾದಿ ಹಬ್ಬ ಅಲ್ವಾ, ಹಾಗಾಗಿ ಯುಗಾದಿ ಹಬ್ಬದ ದಿನ ಮತ್ತೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದು ವರ್ಷ ಆಯಿತು, ಹೋದ ವರ್ಷ ಯುಗಾದಿಲಿ ವೀಡಿಯೋ ಸ್ಟಾರ್ಟ್ ಮಾಡಿದ್ದು. ಸೊ ಕರೆಕ್ಟಾಗಿ ಒಂದು ವರ್ಷ ಆಯಿತು. ಓಕೆ, ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮನೇಲಿ ಹಬ್ಬ ಆಲ್ರೆಡಿ ಬೆಳಗ್ಗೆಯಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಇವಾಗ ಟೈಮ್ 12 ಗಂಟೆ, ಅರ್ಧ ಅಡುಗೆ ಆಗಿದೆ. ನಾನು ಬೆಳಗ್ಗೆ ಎದ್ದು ಪೂಜೆ ಎಲ್ಲ ಮಾಡಿ, ಅಮ್ಮ ಅಲ್ಲಿ ಅಡುಗೆ ಮಾಡ್ತಿದ್ದಾರೆ. ಸೊ ಬನ್ನಿ, ಅವ್ರು ಏನೇನು ಅಡುಗೆ ಮಾಡಿದ್ದಾರೆ, ನಮ್ಮನೇಲಿ ಯುಗಾದಿ ಹೇಗೆ ಮಾಡ್ತೀವಿ ಅಂತ ಹೋದ ವರ್ಷ ತೋರಿಸಿದ್ದೆ, ಮತ್ತು ಈ ವರ್ಷ ಕೂಡ ತೋರಿಸ್ತೀನಿ. ಈ ವರ್ಷ ಸ್ವಲ್ಪ ಸ್ಪೆಷಲ್ ಯುಗಾದಿ, ಏನಕ್ಕೆ ಅಂತ ಹೇಳ್ತೀನಿ ನೋಡಿ. ವಿಡಿಯೋ ಫುಲ್ ಎಂಡ್ವರೆಗೂ ಆಯಿತಾ? ಸೊ ವಿಡಿಯೋನ ಎಂಡ್ವರೆಗೂ ನೋಡಿ. ಒಂದು ವಿಷಯ ಹೇಳೋದಿದೆ, ಆ ವಿಷಯ ಏನು ಅಂತ ನಾನು ವಿಡಿಯೋ ಎಂಡಲ್ಲಿ ಹೇಳ್ತೀನಿ, ಓಕೆನಾ? ಇಷ್ಟು ದಿನ ಹೇಳಿಲ್ಲ, ಬಟ್ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ವಿಡಿಯೋ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ.
ಹ್ಯಾಪಿ ಯುಗಾದಿ.
ನಾನು ಬೆಳಗ್ಗೆನೆ ಎಲ್ಲ ಪೂಜೆ ಮಾಡಿದೆ. ಪೂಜೆ ಡಿಪಾರ್ಟ್ಮೆಂಟ್ ಏನಿದ್ರು ನಂದು, ಅಡುಗೆ ಡಿಪಾರ್ಟ್ಮೆಂಟ್ ಮಮ್ಮಿದು. ಪಾಪ ನನ್ನ ಗಂಡನ ಯುಗಾದಿ ಲ್ಯಾಪ್ಟಾಪ್ ಮುಂದೆ ನಡೀತಾ ಇದೆ. ನಮ್ಮಮ್ಮ ನೋಡ್ರಿ ಹಬ್ಬ ಮಾಡೋದು ಬಿಟ್ಟು ಚಿಪ್ಸ್ ತಿನ್ಕೊಂಡು ನಿಂತವ್ರೆ.
ಹ್ಯಾಪಿ ಯುಗಾದಿ ಹೇಳು.
ಹ್ಯಾಪಿ ಯುಗಾದಿ.
Thank you, same to
ಯುಗಾದಿ ಹಬ್ಬದ ಶುಭಾಶಯಗಳು ಅನ್ಬೇಕು.
ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು.
ಆಮೇಲೆ
ಹಬ್ಬನೇ ಆಗಿಲ್ಲ, ಚಿಪ್ಸ್ ತಿಂತಿದ್ದಾರೆ.
ಕಿವಿ ಮಾತು ಹೇಳು ಏನಾದ್ರು.
ಅದು ಆಲೂಗಡ್ಡೆ ಟೆಸ್ಟ್ ಮಾಡೋಕ್ಕೆ ಒಂದೇ ಒಂದು ಆಲೂಗಡ್ಡೆ ಚಿಪ್ಸ್ ಮಾಡಿದ್ನ, ವಡೆ ಕರೀತಾ ಇದ್ದೀನಿ.
ನೀನ್ ಮಾಡಿಲ್ಲ, ಡ್ಯಾಡಿ ಮಾಡಿದ್ದು.
ಉಪ್ಪು ಖಾರ ಹಾಕಿದ್ ನಾನು.
ಉಪ್ಪುಗಾರ ಹಾಕಿದ್ರು. ನನಗೆ ತೋರಿಸ್ಬೇಡ, ಡಯಟ್ ಅಲ್ಲಿ ಇದ್ದೀನಿ ನಾನು.
ಹಂಗ
ಏ, ಇಲ್ಲಿ ಇಲ್ಲಿ ಸುಮ್ಮನೆ ತಮಾಷೆ ಮಾಡಿ.
ಏ ಏ 0 ಕ್ಯಾಲೋರಿ ಅದು, ಚೆಕ್ ಮಾಡ್ಕೊಂಡು ತಿನ್ರಿ.
ಹ್ಯಾಪಿ ಯುಗಾದಿ ಫ್ರೆಂಡ್ಸ್, ಬನ್ನಿ ಕೆಲಸ ಮಾಡೋಣ.
ಪಾಪ ಯುಗಾದಿ ಹಬ್ಬದ ದಿನಾನು ಕೆಲಸ ಇದೆ ಇವರಿಗೆ ಅಲ್ಲ? ನಿಮ್ದೊಂಥರ ಯುಗಾದಿ.
ನಮ್ದೊಂಥರ ಯುಗಾದಿ. ಎಲ್ಲರೂ ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಎಣ್ಣೆ ಹಚ್ಕೊಂಡು ಇಸ್ಪಿ ಆಡಕ್ಕೆ ಹೋಗ್ತಾರೆ.
ಹೊಡ್ಕೊಂಡು.
ನಾವು ಎಣ್ಣೆ ಹಚ್ಕೊಂಡು ಮಾಡ್ತಾ ಇದೀವಿ.
ಏನು ಮಾಡಂಗಿಲ್ಲ ಅಲ್ವಾ? ಡೈಲಿ ಇವ್ರ ಪಕ್ಕ ಹಿಂಗೆ ಕೂತ್ಕೊಳ್ಳೋದು, ಹಿಂಗೆ ಕೂತ್ಕೊಂಡು ಅವ್ರು ಕೆಲಸ ಮಾಡ್ತಿರ್ತಾರೆ, ನಾನು ಅದು ಇದು ಹೇಳಿ ತಲೆ ತಿಂತಾ ಇರ್ತೀನಿ ಅಲ್ವಾ? ಪಾಪ ಏನು ಅನ್ನಲ್ಲ, ಬೈಯಲ್ಲ,
ಅನಿರೀಕ್ಷಿತ ಬದುಕಿಗೆ ನಿಶ್ಚಿತ ಹೋರಾಟ.
ಒಂದು ಮಾತೇನು ಹೇಳಲ್ಲ. ಸುಮ್ಮನೆ ನಾನು ಹೇಳಿದಕ್ಕೆಲ್ಲ ಹ್ಞೂ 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 ಹ್ಞೂ. ನಿಜ ತಾನೇ?
No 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 no.
ಇಲ್ಲ, ಹಿಂಗೆ ಪಕ್ಕದಲ್ಲೇ ಕೂತಿರ್ತೀನಿ ಆಗೋವರೆಗೂ, ಅವ್ರ ಕೆಲಸ ಆಗೋವರೆಗೂ.
ಹೌದಾ?
ಹ್ಞೂ, ಆದರೂ ಒಂದು ಮಾತು ಎದ್ದೋಗು, ಕೆಲಸ ಪಡ್ತಿರೋದು ಗೊತ್ತಾಗಲ್ಲ ನಿಂಗೆ ಅಂತ ಒಂದ್ಸಲನೂ ಹೇಳಿಲ್ಲ.
ಹಲೋ, ಎದ್ದೋಗು, ಕೆಲಸ ಮಾಡ್ಬೇಕು ನಾನು. ಬಂದು ಕುತ್ಕೊಂಡ್ಬಿಡ್ತಾರೆ, ಕೆಲಸ ಇಲ್ಲ ಕಾರ್ಯ ಇಲ್ಲ.
ಇದು ಡವ್, ಇದು ಡವ್.
ಗೋಯಾ
ರಿಯಲಿಸ್ಟಿಕ್ ಆಗಿ ಈ ಥರ ಇಲ್ಲ, ತುಂಬ ಸ್ವೀಟ್, ತುಂಬ.
ರಿಯಲಿಸ್ಟಿಕ್ ಆಗಿ ಹೇಳ್ತಾ ಇರೋದು, ಗೆಟ್ ಔಟ್.
ನಂಗೆ ಗೊತ್ತು, ಸುಮ್ಮನೆ ಇರ್ರಿ. ಚೆನ್ನಾಗಿ ಕೆಲಸ ಮಾಡ್ತೀರಾ ನೋಡ್ರಿ.
ಇದ್ದಾಗ ತಿಂದು ಕುಡ್ದು ಮಜಾ ಮಾಡಿ
ಹ್ಞೂ ಹ್ಞೂ
ಆಮೇಲೆ ಅಲ್ಲ ಹಬ್ಬದ ದಿನ ಕ್ರಿಕೆಟ್ ಮಾತ್ರ ಆಡಬಾರ್ದು.
ಹ್ಞೂ. ಅದಕ್ಕೆ ಬಾಣ್ಲಿನೇ ಹಿಡ್ಕೊಂತಾರ ಯಾರಾದರೂ? ಪ್ಲೇಟಿಗೆ ಹಾಕಬೇಕಲ್ವಾ?
ಮಮ್ಮಿ ಹಿಂಗೆ ಕೊಟ್ಟೋಗಿದ್ದು.
ಹೋಗ್ಲಿ ಬಿಡ್ರಿ, ಸಾಕು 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 ಸಾಕು.
ಎಂಜಾಯ್.
ಹ್ಞೂ.
ಮೂರು ಜನ ಅಡುಗೆ ಮನೆ ಸೇರ್ಕೊಂಡಿದ್ದಾರೆ. ಏನು ಮಾಡ್ತವ್ರೆ ತೋರಿಸ್ತೀನಿ ನೋಡ್ರಿ. ನೋಡಿ, ಕೂಲರ್ ಹಾಕೊಂಡು ಅಡುಗೆ ಮಾಡ್ತಿರೋದು.
ಪಾನಿ ಪಡ್ತಾ ಇತ್ತು.
एक मुसरा करला.
ಎಲ್ಲಿಗೆ ಬರಬೇಕು?
ಇಲ್ಲಿ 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 ನಿಂತ್ಕೋ ಬಾ.
ಯಾಕೆ?
ನಾನು ನಿನ್ನ ಫೋಟೋ ತೆಗಿಸ್ತೀನಿ.
ಅವ್ರು ನೋಡ್ರಿ, ಫೋಟೋ ಬೇಕಂತೆ.
ನೀನು ನೋಡ ಮಾಡ್ತೀನಿ ಈಗ, ಬೆಂಕಿ ಬೆಂಕಿ ಫೋಟೋ ಮಾಡ್ತೀನಿ.
ಅಲ್ಲಿ ಎಡಿಟ್ ಮಾಡ್ತಾರೆ ನೋಡ್ರಿ ಯಾವುದೋ ನಿಮ್ದು ಫೋಟೋ.
ನಿಂತ್ಕೊಂಡ್ಸಲ ಒಂದು ಫೋಟೋ ತೆಗಿತೀನಿ.
ನಂದು ಅಮ್ಮಂದು ತೆಗೀರಿ. ಕೇಳ್ರಿ.
Same same but different. No honey, no money.
ನಾನೇ.
No Mariane. Good boy goes to heaven, bad boys goes to Bangkok.
ಇನ್ನೊಂದು ಆನೆ ತೋರಿಸ್ಲಾ? ನಾನು ತೋರಿಸ್ತೀನಿ ಕೊಡ್ರಿ. ಆನೆ ನಂಬರ್ 1.
ನೋ.
ಆನೆ ನಂಬರ್ 2.
ಆನೆ ನಂಬರ್ 3. ಮರಿ ಆನೆ ಇನ್ನೊಂದು ವಾರದಲ್ಲಿ ಬರುತ್ತೆ.
ಆನೆ ನಂಬರ್ 3.
ನೋ ನೋ, ನಾನು ಆನೆ ಅಲ್ಲ, ನಿಮ್ ಜೊತೆ ಸೇರಂಗ ಆಗಿರೋದು ಅಷ್ಟೇ.
ಯಾರು?
ನಾನು.
ನೀನು ನಮ್ಮ ಜೊತೆ ಸೇರ್ಕೊಂಡು.
ನಾನು ಫಸ್ಟ್ ಎಷ್ಟು ಚೆನ್ನಾಗಿದ್ದೆ. ಆನೆ ವಂಶಕ್ಕೆ ಬಂದ್ಬಿಟ್ಟು ಆನೆ ಆಗ್ತಿದ್ದೀನಿ. ಅಡುಗೆ ಡಿಪಾರ್ಟ್ಮೆಂಟ್ ಅವ್ರದ್ದು ಏನೇನು ಅಡುಗೆ ಆಗಿದೆ ನೋಡೋಣ. ಗರಂ ಐತೆ ಇಲ್ಲ? ವಡೆ ಆಗಿದೆ. ಆಮೇಲೆ ಇಲ್ಲಿ ಇಲ್ಲಿ ಏನೇನಾಗಿದೆ ತೋರಿಸ್ರಿ.
ಚಿತ್ರಾನ್ನ ಆಗಿದೆ.
ಅವ ಒಂಚೂರು ತೋರಿಸ್ರಿ.
ಅಮ್ಮ, ಯಾರಮ್ಮ ಇದು?
ನಂಗೂ ಗೊತ್ತಿಲ್ಲ ಅದು ಯಾರು ಅಂತ.
ಏ ಡ್ಯಾಡಿ.
ಚಿತ್ರಾನ್ನ ಆಗಿದೆ.
ಬಾಜು ಮಂದಿ ಆಯ್ತು.
ಚಿತ್ರಾನ್ನ.
ಫೋಟೋ.
ಡ್ಯಾಡಿ ಬಾಜು ಮಂದಿ कोण भी ऊपर तो साले फोन भी नहीं.
ಆಮೇಲೆ ಇದೇನು? ನುಗ್ಗೆಕಾಯಿ ಗೊಜ್ಜು.
ನುಗ್ಗೆಕಾಯಿ ಫ್ರೈ.
ಫ್ರೈ. ಇದು ಕೋಸಂಬರಿ.
ಕೋಸಂಬರಿ.
ಇದು ರೈಸು. ಇದ್ರ ಕೆಳಗಡೆ ಸಾರಿದೆ. ಇದು ಹೋಳಿಗೆ ಸಾರು. ಗಮ್ಮಂತಿದೆ.
ಬೇಗ ಬಾ, ಕಡೆ ಬಾ.
ಸಿಕ್ತಾ?
ನೋಡು.
ಒರಿಜಿನಲ್ ಫೋಟೋ.
ಇದೇನು ಒರಿಜಿನಲ್ ಫೋಟೋ ನಾನು ತೆಗ್ದಿದ್ದು. ಇದ್ಯಾರು?
ಏನು ಬರ್ತಾನೆ ಇಲ್ಲ. ಅದ್ ಡ್ಯಾಡಿ.
ಡ್ಯಾಡಿ ಫೋಟೋ ತಾನೇ ಇದು? ನೋಡು.
ಡ್ಯಾಡಿದು.
ಡ್ಯಾಡಿ ಪಕ್ಕ ನಾನು.
ಈ ಕಡೆ. ಹ್ಞೂ.
ಕರೆಕ್ಟಾ?
ಹ್ಞೂ.
ಇದು ಒರಿಜಿನಲ್ ಫೋಟೋ ನಿಂದು.
ಹ್ಞೂ.
ಆಯ್ತಾ? ಡ್ಯಾಡಿ ಇದ್ದಾರೆ ಇಲ್ಲಿ.
ಹ್ಞೂ.
ಈ ಫೋಟೋದಲ್ಲಿ ನೋಡು.
ಝೂಮ್ ಮಾಡಿ ತೋರಿಸಿರೋದು.
ಈ ಫೋಟೋ ನೋಡಿ, ಎಲ್ಲಿದೆ?
ಯಾವ್ದೋ ಹುಡುಗಿ ನಿಂತೈತೆ.
ಹೌದು, ದೆವ್ವ ಬಂತು.
ಹುಡುಗಿ ಪಕ್ಕದಲ್ಲಿ ಮಾಮ ನಿಂತವ್ರೆ.
ಇದ್ಯಾರು?
ದೆವ್ವ. ಅಯ್ಯ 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 ಅಯ್ಯ.
ಅದು ವೈಟ್ ಡ್ರೆಸ್ಸು.
ನಿಜ ನಿಜ ಏನೋ ಐತೆ.
ವೈಟ್ ಡ್ರೆಸ್ ಇದು.
ನನಗೆ ಬೇರೆ ಬೆಳಗಿನ ಜಾವ 5 ಗಂಟೆಲಿ ಸುಷ್ಮಾ ಅಂತ ಕೂಗೈತೆ.
ಈ ಕಡೆ ಡ್ಯಾಡಿ ಡ್ಯಾಡಿ ಹೇಳಿ.
ಡ್ಯಾಡಿ ಕೈ ಇಲ್ಲ ಐತೆ ನೋಡಿ, ಈ ಸೈಡ್ ನೋಡಿ ಇಲ್ಲಿ.
ಕೋಟ್ ಹಾಕಿರೋದು.
ಹ್ಞೂ, ನಾ ಅದೇನೇನ ಆಗ್ತವೆ ಕಂಪ್ಯೂಟರ್.
ಅವೋ ನಿಜ.
ಏನದು ಹೆಂಗಿರುತ್ತೆ ಹಂಗೆ ಬರುತ್ತೆ ಅಷ್ಟೇ, ಇದ್ರಲ್ಲಿ ಬೇರೆ ಏನು ಚೇಂಜ್ ಆಗಲ್ಲ. ಹಂಗ ನಿನ್ನ ಮಗನೂ ಚೇಂಜ್ ಆಗಬೇಕಿತ್ತು, ಈ ಕಡೆ ಫ್ಯಾನ್ ಹತ್ರ ಚೇಂಜ್ ಆಗಬೇಕಿತ್ತು, ಅದ್ಯಾಕಾಗಿಲ್ಲ ಮತ್ತೆ?
ಹೋಗ್ಲಿ ಬಿಡ್ರಿ, ನೋಡೋಣ ಇನ್ನೊಂದ್ಸಲ ಫೋಟೋ ತೆಗ್ದು ನೋಡೋಣ. 4 ಜನದ್ದು ಆ ಫೋಟೋ ತೆಗ್ದು ನೋಡ್ರಿ, ಏನಾದ್ರು 5 ಜನ ಬಂದ್ರೆ ಓ ಏನೋ ಐತೆ. ಬೆಳಗ್ಗೆ ಬೇರೆ ಬಂಗಾರದ ಕಾಗೆ ತೋರ್ಸವ್ರೆ ಅಲ್ಲ, ಸಾಂಬಾರ್ ಕಾಗೆ, ಸಾಂಬಾರ್ ಕಾಗೆ ತೋರ್ಸವ್ರೆ, ಅದೃಷ್ಟ ಬರುತ್ತೆ ಅಂತ.
ಅಯ್ಯ ಅಯ್ಯ ಬಂದಿದೆ.
ಹೌದು, ನನ್ನ ಸೊಸೆ ಹೆಂಗೆ ಅಡುಗೆ ಮಾಡ್ತಾವ್ರೆ, ಸಂಪ್ರದಾಯ ಪಾಲಿಸ್ತವ್ರ ಇಲ್ವೋ, ಎಣ್ಣೆ ಸ್ನಾನ ಮಾಡ್ಸೈತೋ ಇಲ್ವೋ ಅಂತ.
ಎಣ್ಣೆ ಸ್ನಾನದ ಹೇಳ್ಕೊಟ್ಟಿಲ್ಲ.
ಹೇಳ್ಕೊಟ್ಟಿಲ್ಲ, ಅದಕ್ಕೆ ನನ್ನ ರೂಪದಲ್ಲಿ ಕಳ್ಸವ್ರೆ ಹೇಳ್ಕೊಡ್ಲಿ ಅಂತ.
ಅದೇನೋ ನಿಜ, ನೀನು ಅಯ್ಯನ ಥರನೇ ಮಾಡ್ತೀಯ.
ಆದ್ರೂ ನನ್ನ ಮಾತು ಕೇಳಲ್ವಲ್ಲ, ಅದಕ್ಕೆ ಬಂದವ್ರ ಅತ್ಲಾಗೆ. ಇವಳ ಮಾತು ಕೇಳ್ತಿಲ್ಲ, ನಾನೇ ಹೋಗೋಣ ಅಂತ.
ಕರೆಕ್ಟ್ ಕರೆಕ್ಟ್, ಇದ್ರೂ ಇರ್ಬೋದು, ಲಾಜಿಕ್ ಇದೆ.
ಅಲ್ವಾ?
ಬಿಸಿ ಬಿಸಿ ಹೋಳಿಗೆ
ಕುಮಾರಣ್ಣ ಹತ್ರ ಕೇಳಿದೆ ನಾವು ಮಾಮೂಲಿ.
ಆ್ಯಂಡ್ ಟೂ ಆಂಟೀಸ್. ಕೇಳಿಸ್ತಿಲ್ಲ ಇಬ್ರಿಗೂ, ಅದಕ್ಕೆ ಬೈತಾ ಇದ್ದೀನಿ, ಪರವಾಗಿಲ್ಲ.
ಯಾರು?
ಏ
ಕೊಡೈತೆ.
ಹಾಂ, ಹೋಳಿಗೆ ಮಾಡಕ್ಕೆ ಬರ್ದಿರೋರಿಗೆಲ್ಲ ನಾವು ಇಟ್ಕೊಂಡಿದ್ದೀವಿ ಮನೇಲಿ.
ಏ ಅದ್ ಬರುತ್ತೆ, ತಕ್ಷಣ ತೆಗಿಯಕ್ ಹೋದ್ರೆ ಹಂಗಾಗುತ್ತೆ.
ಮಂಗಳವಾರ ಪಾರ್ಟಿ, ಮಂಗಳವಾರ ಹೊಸ್ದೊಡ್ಕು.
ಇವತ್ ಬೇಳೆ, ನಾಡಿದ್ ಮೂಳೆ, ನಾಳೆ
ಇವತ್ತು ಬೇಳೆ, ನಾಡಿದ್ ಮೂಳೆ.
ನಾಳೆ ಗ್ಯಾಪ್ ಕೊಟ್ಟಿದ್ದೀವಿ ಅಷ್ಟೇ.
ಹ್ಞೂ.
ಆ
ಏ ಹಬ್ಬ ಎಲ್ಲಾರು ಮಾಡಿ ಊಟನೂ ಮುಗ್ದೋಯ್ತು, ನಮ್ಮಲ್ಲಿ ಇನ್ನೂ ಆಗಿಲ್ಲ. ಏನ್ರಮ್ಮ ಮಾಡ್ತಿದ್ದೀರಾ?
ಐಕ್ಲಿ ಸಾ ಎಲ್ರ ಮನೇಲಿ ಹಬ್ಬ ಆಯ್ತು, ನಮ್ಮ ಮನೇಲಿ ಇನ್ನ ಹಬ್ಬ ಮಾಡ್ದಲ್ಲೇ ಕೂತಿದ್ದೀರಲ್ಲ ಬೋಲಾಲೈತ್
Gudi Padwa.
Sir ಕರ್ಮಕ್ಕ
ಅಂಡಾಲೈತ್
ಅದು ಯಾಕೆ ಕೊಡ್ತ ಚೀರಿ ಕೊಡ್ತ.
ಅಮ್ಮ ಜೊತೆ.
Miss Sushma, Miss Sudha, sorry Missus. ಅಡುಗೆ ಏನೇನು ಮಾಡಿದ್ದೀರಾ ಲಿಸ್ಟ್ ಕೊಡಿ.
ನಾನ್ ಮಾಡಿಲ್ಲ ಅಡ್ಗೆ, ಡಿಪಾರ್ಟ್ಮೆಂಟ್ ಮಮ್ಮಿದು.
ಮಿಸ್ ಸುಧಾ.
ಹೋಳಿಗೆ ಮಾಡಿದ್ದೀನಿ, ಕಡಲೆಬೇಳೆ ವಡೆ ಮಾಡಿದ್ದೀನಿ, ಕೋಸಂಬರಿ ಮಾಡಿದ್ದೀನಿ, ನುಗ್ಗೆಕಾಯಿ ಫ್ರೈ,
ಹೋಳಿಗೆ, ಕಡಲೆಬೇಳೆ ವಡೆ, ಕೋಸಂಬರಿ, ನುಗ್ಗೆಕಾಯಿ ಫ್ರೈ,
ಮತ್ತು ಚಿತ್ರಾನ್ನ,
ಹೋಳಿಗೆ ಸಾರು, ಅನ್ನ,
ಚಿತ್ರಾನ್ನ ಚಿತ್ರಾನ್ನ ಚಿತ್ರ ಚಿತ್ರ ಚಿತ್ರಾನ್ನ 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 ಚಿತ್ರ.
ವೈಟ್ ರೈಸ್, ಇದು ಮಾವಿನಕಾಯಿ ಚಿತ್ರಾನ್ನ.
ಆದ್ರೆ ಒಂದ್ ಮಿಸ್ ಆಗೈತೆ, ಹಪ್ಪಳ.
ಏಯ್, ಕಡಲೆಬೇಳೆ ವಡೆ ಇರ್ಬೇಕಾದ್ರೆ ಹಪ್ಳ ಅಂತ ಹಪ್ಳ. ಏ, ಎಲ್ಲಿಂದ ಬರ್ತೀರಾ ನೀವೆಲ್ಲ?
ಏಯ್, ಎಲ್ಲೆಲ್ಲಿ ಎಲ್ಲಾದ್ರೂ ಇರ್ತೈತೆ
ಏ, ಹಳ್ಳಿಯಿಂದ ಎತ್ಕೊಂಬಂದ್ಬಿಟ್ಟಿದ್ಯಾ ಅವಳಿಗೆ ಕರ್ಕೊಂಡು ಹೋಗ್ಬಿಟ್ಟು. ಹಪ್ಳ ಅಂತ ಹಪ್ಳ, ಅಡುಗೆ ಮನೆ ಎಲ್ಲ.
ಇಲ್ಲ ಇಲ್ಲ, ಈ ಹಬ್ಬಕ್ಕೆ ಹಪ್ಪಳ ಸಂಡಿಗೆ ಎಲ್ಲ ಕರಿಬೇಕು ಹೊಸದು.
ನೋಡ್, ಗೊತ್ತಾಯ್ತಾ?
ಗುಡಿ ಪಾಡ್ವ ಮಾಡ್ತಿದ್ದಲ್ಲ, ಯಾಕೆ ಮಾಡ್ತಾ ಇಲ್ಲ ಈಗ? ಮೊದಲು
ಅದಕ್ಕೆ ಬೆಳಗ್ಗೆ ಬಂದಿದ್ದಿದ್ದು ಯಾರು?
ನಮ್ಮತ್ತೆ.
ಸಾಂಬಾರ್ ಕಾಗೆ.
ಧ್ವಜ ಧ್ವಜ ಎಲ್ಲ ನೆಟ್ಟಿ ಮಾಡ್ತಾ ಇದ್ರು ಅವಾಗ, ಯಾಕೆ ಮಾಡ್ತಾ ಇಲ್ಲ?
ಬೆಳಗ್ಗೆ ಯಾರು ಬಂದಿದ್ರು ಹೇಳ್ರಿ?
ನೀನ್ ನೆಡ್ತಿರ್ಲಿಲ್ವ ಆ ಥರ? ಯಾಕೆ ಮಾಡ್ತಾ ಇಲ್ಲ ನೀನು ಆ ಥರ? ಆ ಅಮ್ಮನೇಲಿ ಇರ್ಬೇಕಾದ್ರೆ ಧ್ವಜ ನೆಟ್ಟಿ ಎಲ್ಲ ಮಾಡ್ತಿದ್ದಲ್ಲ, ಏನಕ್ಕೆ ಮಾಡ್ತಾ ಇಲ್ಲ?
ಏನಕ್ಕೆ ಏನ್ ಮಾಡ್ತೀನಿ ನೀನು?
ಜೆಂಡ ಹಾಕೋದು.
ಯಾಕೆ ಮಾಡ್ತಾ ಇಲ್ಲ?
ಹಂಗಂದ್ರೆ ಏನು?
ಈಗ ಲಾಕ್ಡೌನ್ ಕಲಸ್ ಕಂಚಿ ಕಲಸು ಮಾವಿನ ಜಾಕೆಟ್ ಜಾಕೆಟ್ ಪೀಸ್ ತಗೊಂಡು ಜೆಂಡ ಜೋರು ಸೋಮ್ ತರ್ಕೊ ತಿಮ್ಮಪ್ಪ ತಿಮ್ಮಪ್ಪ ಸ್ವಾಮಿ ಎಲ್ಲ ಗುಡಿ ಕರ್ಬೇಕು.
ಚಿಕ್ಕ ಗುಡಿ ಪಾಡ್ವ ಅಂತ ಕರೀತಾರೆ.
ನುಗ್ಗೆಕಾಯಿ ಕಟ್ತಾ ಕಶ ಬೋಲ ಆ ತಿಮ್ಮಪ್ಪ
ಬೆಳಗ್ಗೆ ಯಾರು ಬಂದಿದ್ರು?
ನಮ್ಮತ್ತೆ.
ಅದೇ ಏನು ಸಂಪ್ರದಾಯ ಪಾಲಿಸ್ತಾ ಇಲ್ಲ, ಅದೇನು ಧ್ವಜ ಅಂದ್ರಲ್ಲ, ಅದೇನು ಮಾಡ್ತಿಲ್ಲ,
ಜೆಂಡ
ಅಯ್ಯೋ ಇದ್ದಾಗ ಮಾಡ್ತಿದ್ರು.
ಅದಕ್ಕೆ ಬಂದಿರೋದು ಅವ್ರು ಬೆಳಗ್ಗೆ.
ಎರಡು ನೀವುದೇ ಇಡ್ಬೇಕಿತ್ತು, ಒಂದು ದೇವ್ರ ಮನೆಯಲ್ಲಿ, ಒಂದು ಧ್ವಜಕ್ಕೆ.
ಮತ್ತೇನ್ ನಾನ್ ಬಂದಾಗಿಂದ ಇದು ಎರಡನೇ ವರ್ಷದ ಯುಗಾದಿ.
ನೀನ್ ಬಂದಾಗಿಂದ ಅಲ್ಲ, ನಾನು ಹೆಚ್ಚು ಕಮ್ಮಿ 8ನೇ ಕ್ಲಾಸ್ ಇದ್ದಾಗಿಂದಾನೇ ಬಿಟ್ಟಿದ್ದು.
ಅಯ್ಯ ಹೋದಾಗಿಂದ.
ಅಯ್ಯ ಹೋದಾಗಿಂದ ಮಾಡ್ತಾ ಇಲ್ಲ.
ಅದಕ್ಕೆ ಬೆಳಗ್ಗೆ ಬಂದಿದ್ರು.
ಅಯ್ಯ ಹೋದಾಗಿಂದ ಮನೆಯಲ್ಲಿ ಮೀನುಗಳು ಬಂದಿಲ್ಲ,
ಏನ್ ಬಂದಿಲ್ಲ?
ಮೀನು, ಮೀನ್ ಸಾರು,
ಒಚ್ಚಾವ್ಗೆ ಆಗಿಲ್ಲ,
ಮೀನ್ಸ್
ಬೋಟಿ ತಂದಿಲ್ಲ.
ಬೋಟಿ ಮಾಡ್ತಿರ್ಲಿಲ್ಲ. ನಮ್ಮ ಅಯ್ಯ ಹೋಗೋದೇ ಹೋಯ್ತು, ನಮ್ಮ ಮನೆ ಸಂಪ್ರದಾಯ ಎಲ್ಲ ಹೋಯ್ತು ಆ ಕಡೆ.
ಬೋಟಿ ಮಾಡ್ತಾರೆ.
ಅದಕ್ಕೆ ಅವಾಗ ಅವಾಗ ನನಗ್ ಅದಕ್ಕೆ ಕಳ್ಸಿರೋದು, ನನ್ ಮಾತು ಕೇಳ್ತಾ ಇಲ್ಲ ಅಂತ ಬೆಳಗ್ಗೆ ಬಂದವ್ರೆ.
ನೋಡ್ಕೊಂಡು ಹೋಗಕ್ಕೆ.
ಬೇಕಿದ್ರೆ ಪ್ರೂಫ್ ಫೋಟೋದಲ್ಲಿ ನೋಡಿ.
ಅದ್ ಬೇರೆ ಬಂದಿತ್ತು, ಫೋಟೋದಲ್ಲಿ ಬೇರೆ ಬಂದೈತೆ. ಡ್ಯಾಡಿ ಪಕ್ಕ
ಹೌದು, ಮಿರಾಕಲ್ ಅದು.
ಡ್ಯಾಡಿಗೆ ತೋರಿಸ್ತೀನಿ ಇರೋದು ಅಯ್ಯನ ಅಂತ.
ಅಯ್ಯಸ್ತೆ ಅಯ್ಯ ಕಸಿಸ್ತಾ ನೋಡ್ಕೋಬಾರ.
ಆ ಫೋಟೋದಲ್ಲಿ ಹಂಗೆ ಬರಕ್ ಚಾನ್ಸೇ ಇಲ್ಲ, ಅದ್ ಹೆಂಗ್ ಬಂತು?
92 ಪಾಯಿಂಟ್ ಕಾಣ್.
ಕುತ್ಕೊಂಡಿದ್ದೀನಿ ಒಬ್ಬಿಟ್ಟು ಹಾಕೊಂಡು.
ನೋಡಿ ಫ್ರೆಂಡ್ಸ್, ನನ್ನ ಕೈಲಿ ಆಗಲ್ಲ ಅಂತ ಪಾಪ ನನ್ನ ಗಂಡ ಹೆಲ್ಪ್ ಮಾಡ್ತಿದ್ದಾರೆ.
ನನಗಾಗಲ್ಲ ಅಂತ ಒಬ್ರು ಹೆಲ್ಪ್ ಮಾಡಲ್ಲ.
ಅಮ್ಮಂಗೆ ಆಗಲ್ಲ ಅಂತ ಪಾಪ ಹೆಲ್ಪ್ ಮಾಡಕ್ ಬಂದೇ ಇಲ್ಲ. ನಂಗೆ ಆಗಲ್ಲ ಅಂತ ಒಂದೇ ಮಾತು ಹೇಳಿದ್ದಷ್ಟೇ ಅಷ್ಟೇ. ಎಷ್ಟು ಗೊತ್ತಾಯ್ತಾ?
ಓಳು ಬರೀ ಓಳು.
ಮನ್ಸ್ ಮುಟ್ಕೊಂಡಿಲ್ರಿ, ಏನಕ್ಕೆ ಬಂದಿದ್ ನೀವು?
ಓಳು MTV ಸುಬ್ಬಲಕ್ಷ್ಮಿಗೆ ಬರೀ ಒಳ್ಳಿ
ಏ ಬರೀ ಅವಳು.
ಇವಾಗ ಅದೆಲ್ಲ ಬೇಡ.
ಬರೀ ಒಳ್ಳಿ.
ಏನಕ್ಕೆ ನಾನು ಕರ್ದಿದ್ ಕೂಡ್ಲೆ ಬಂದ್ರಿ?
ನೀನ್ ಕರ್ದಿದ್ ಕೂಡ್ಲೆ ಬಂದಿಲ್ಲ, ನೀನ್ ಪೂಜೆ ಮಾಡಕ್ ಹೋಗ್ಲಿ ಅಂತ ಕಳ್ಸಕ್ ಬಂದಿದ್ದಷ್ಟೇ.
ವಾ, ಇದು ಮೋಸ. ನಾನು ಮಜ್ಜಿಗೆ ಮಾಡಿದೆ, ಹೋಳ್ಗೆ ಆಯ್ತು. ಹೋಳ್ಗೆ ಇನ್ನ ಎಷ್ಟಿದೆ?
ಹೋಳಿಗೆ ಮುಗೀತು, ಹೂರ್ಣ ಉಳಿದಿದೆ, ಕಾಣ್ತಾ ಇಲ್ಲ.
ಮುಗೀತಲ್ಲ,
ಬೇಗ ಬೇಗ ಮಾಡ್ರಿ, ಹೊಟ್ಟೆ ಹಸ್ವಾಗ್ತಿದೆ.
ಪೂರ್ಣ ಹೋಗಿ ಉಳಿತು ಹೆಣ್ಮಗು.
ಊಟ ಮಾಡಕ್ ಹೋಗ್ಬೇಕು ಇವಾಗ. ಬರ್ರಿ, ಏನೇನ್ ಮಾಡಿದ್ದಾರೆ ಅಂತ ತೋರಿಸ್ತೀನಿ.
ಹಾ,
ಬೇಡ ಬಾ, ಈ ಬಿಸಿಲಿಗೆ ಅದನ್ನ ಗಟ್ಟಿ ಆಗಿರುತ್ತಾ?
ತೆಳ್ಳಗಿರುತ್ತೆ.
ಹ್ಮ್.
ನಮ್ಮ ಅಕ್ಕ ತಮ್ಮಂದ ಹೇಳಲ್ಲ. ನೀನ್ ಈ ಕಡೆ ಬಂದ್ಬಿಟ್ಟು ತಳ್ಳು.
ಈ ಕಡೆ ಯವ್ವ
ಏತಕ್ಕೆ?
ಎಲ್ಲ ತಿಂದು.
ಏನು
ಜನದೇವ,
ಏಯ್ ಜರ ಜರ
ಈಗ ಹಾಕಿಲ್ಲ ಐಸು, ಮೊನ್ನೆ ನೈಟ್ ಹಾಕಿದ್ದೆ.
ಅಜ್ಜ ಜನದೇವ
ಗಾಲ ಚಳಿ ಜರ ಗಾಲ್ತ. ಫ್ಯಾನ್ ಉಡುಂದದೇ ದೇವ್ರು.
ಬೇಡ.
ಹ್ಮ್.
ಫ್ಯಾನ್ಲ ಉಡುಂಜಾಲೆ
ತಿಳ್ಬೇಡ, ಹಂಗೆ ಇರು ಆಯ್ತಾ?
ಮದ್ವೆ ಆಗ್ತಿದೆ, ದಪ್ಪ ಆಗ್ಬೇಕೀಗ.
ಈ ಮೇಲೆ ತಿಂದು ಒಂಚೂರು ಆಗಮಿ. ಅಲ್ಲಿ ಒಡೆ ಇದೆ ನೋಡು. ಮತ್ತೆ ಈಗ ಯಾವಾಗನ ಬರ್ಲಿ, ಹೋಳಿಗೆನು ತಿಂತ.
ಇವ್ರು ಹೋಳಿಗೆ ತಿಂತೋಳಲ್ಲ, ನನಗೆ ಅದೇ ಆಶ್ಚರ್ಯ ನನಗೆ.
ಬೆಳಿಗ್ಗೆಯಿಂದ ಇಷ್ಟೊತ್ತಿಗೆ ಎರಡ್ ಸರಿ ಏನಾದ್ರೂ ತಿಂದಳು. ಇವತ್ತೇನು ತಿಂತಿಲ್ಲ, ಹೋಳಿಗೆ ತಿನ್ನಕ್ಕೋಸ್ಕರ.
ಚೆನ್ನಾಗಿ ನಾರ್ಮಲ್ ಆಗಿ ಹೆರಿಗೆ ಆಗಿ ಮನೆಗೆ ಬರ್ಲಪ್ಪ.
ಅಲ್ಲೇ.
ಇವಾಗ 7 ಗಂಟೆ ಸಂಜೆ.
ಇನ್ನು 2 ನಿಮಿಷ ಇದೆ.
ಇನ್ನ ಡ್ಯೂಟಿ ಮತ್ತೆ ಸ್ಪ್ಲಿಟ್ ಅವರ್ಸ್ ಎಲ್ಲ 6 ಗಂಟೆಯಿಂದ ಮತ್ತೆ ಸ್ಟಾರ್ಟ್ ಆಯಿತು ಪಾಪ. ಸೊ ನಾನು ಅಮ್ಮ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಇವಾಗ.
ಪಾಪ.
ನಾನು.
ನಾನು ಮತ್ತೆ ಅಮ್ಮ ಇಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಸೊ ಯಾಕೆ ನಗ್ತೀರಾ?
ಏನಿಲ್ಲ.
ಯಾಕೆ ಹೇಳ್ರಿ?
ನಾವೇನ ಮಾತಾಡ್ಕೊಂಡ್ವಿ ಸುಮ್ಮನೆ, ನಿಜವಾಗ್ಲು ಸುಮ್ಮನೆ ಹಿಂಗೆ ಹಿ ಅನ್ಕೊಂಡು ಮಾತಾಡ್ಕೊಂಡ್ವಿ. ಸಂಜೆ ಆಯ್ತಲ್ಲ, ಸೆಕೆ ಅಂತ ಹೇಳ್ತಾ ಇದ್ದೆ ನಾ ಅಮ್ಮ ಹೌದು ತುಂಬ.
ಈಹಿ ಅಂತ. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೋಗಿ ಬರೋಣ. ದೇವಸ್ಥಾನಕ್ಕೆ ಹೋಗಿ ಬಂದೆ. 7 ಗಂಟೆಗೆ ಹೋಗಿ 8:30ಗೆ ಬಂದೆ. ದೇವಸ್ಥಾನದಲ್ಲಿ ಪಂಚಾಂಗ ಶ್ರವಣ ಮಾಡ್ತಾಯಿದ್ರು. ಸೊ ಹಾಗಾಗಿ ಅದು ಕೇಳ್ಕೊಂಡು ಕೂತಿದ್ದೆ, ಟೈಮ್ ಹೋಗಿದ್ದೆ ಗೊತ್ತಾಗಿಲ್ಲ. ಅದು ಕೇಳ್ಕೊಂಡು ಇವಾಗ ಮನೆಗೆ ಬಂದೆ. ಈಗ ಊಟ ಮಾಡಿ ಮಲ್ಕೋಬೇಕು. ಸೊ ಎಲ್ಲರೂ ಈ ವಿಡಿಯೋನ ಇಷ್ಟಪಟ್ಟಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋ ನಾನೊಂದು ವಿಡಿಯೋ ಹಾಕ್ತೀನಿ ನೋಡಿ, ಅದು ಗೊತ್ತಾಗುತ್ತೆ ನಿಮಗೆ ನಾನು ಇಷ್ಟು ದಿನ ಯಾಕೆ ವಿಡಿಯೋ ಮಾಡಿಲ್ಲ ಏನು ಅಂತ. ಸೊ ಈ ವಿಡಿಯೋ ಹಾಕಿದ್ಮೇಲೆ ಆ ವಿಡಿಯೋನ ಹಾಕ್ತೀನಿ, ಫಸ್ಟ್ ಈ ವಿಡಿಯೋ ಹಾಕ್ತೀನಿ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಸಿಗ್ತೀನಿ. Bye, thank you.